ನಮಸ್ಕಾರ ವೀಕ್ಷಕರೇ, ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಭವ್ಯ ಶ್ರೀವತ್ಸ. ನವರಾತ್ರಿಯ 5ನೇ ದಿನ ಸ್ಕಂದ ಮಾತೆಯ ಆರಾಧನೆ. ಸ್ಕಂದ ಮಾತೆಯನ್ನ ಈ ದಿನ ನಾವು ಹೇಗೆ ಪೂಜೆ ಮಾಡಬೇಕು, ಯಾವ ನೈವೇದ್ಯವನ್ನ ಸ್ಕಂದ ಮಾತೆಗೆ ನೀಡಬೇಕು, ಹಾಗೆ ಇವತ್ತು ಯಾವ ಬಣ್ಣವನ್ನ ಧರಿಸಿಕೊಂಡು ನಾವು ಪೂಜೆಯನ್ನ ಮಾಡಿದ್ರೆ ಶುಭ, ಹಾಗೆ ಈ ಸ್ಕಂದ ಮಾತೆಯ ಹಿನ್ನೆಲೆ ಏನು, ಉಗಮ ಯಾಕಾಯ್ತು, ಇವೆಲ್ಲವನ್ನ ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾ ಇದ್ದೇವೆ. ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳು, ಆನಂದ ಸಿದ್ಧಿಪೀಠಂನ ಸಿಇಒ ಆಗಿರುವಂತಹ ಹಾಗೂ ಡಾಕ್ಟರ್ ಮಹರ್ಷಿ ಆನಂದ ಗುರೂಜಿಯವರ ಪುತ್ರರಾಗಿರುವಂತಹ ಶ್ರೀನಿವಾಸ ಶರ್ಮಾ ಗುರುಗಳು ಇವತ್ತು ನಮ್ಮ ಜೊತೆ ಇದ್ದಾರೆ. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ಅಮ್ಮ ನಮಸ್ತೆ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದ ಗುರುಗಳೇ. ಗುರುಗಳೇ, ಇವತ್ತು ನವರಾತ್ರಿಯ 5ನೇ ದಿನ, ಸ್ಕಂದ ಮಾತೆಯನ್ನ ಪೂಜಿಸುವಂತಹ ದಿನ.
ಹ್ಮ್ ಹ್ಮ್
ನವರಾತ್ರಿಯಲ್ಲಿ 9 ಅವತಾರಗಳು ದೇವಿ ಅವತಾರಗಳು.
ಹೌದು.
ಆದ್ರೆ ಇವತ್ತು ಸ್ಕಂದ ಮಾತೆ ಜೊತೆ ಷಣ್ಮುಗನೂ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಈ ನವರಾತ್ರಿಗೂ ಷಣ್ಮುಗನಿಗೂ ಏನು ಸಂಬಂಧ ಇದೆ, ಸ್ಕಂದ ಮಾತೆಯ ಉಗಮ ಯಾಕಾಗಿದೆ ನವರಾತ್ರಿಯಲ್ಲಿ ತಿಳಿಸ್ಕೊಡಿ.
ಹೌದು, ಖಂಡಿತ. ಸರ್ವಸ್ವರೂಪಿ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯಭ್ರಸ್ಥಾಹಿನೋ ದೇವಿ ದುರ್ಗಾದೇವಿ ನಮೋಸ್ತುತೆ. ಓಂ ದುಂ ದುರ್ಗಾಯೇ ನಮಃ. ಜಗತ ಪಿತರಂ ವಂದೇ ಪಾರ್ವತಿ ಪರಮೇಶ್ವರಂ. ಪ್ರತಿನಿತ್ಯದ ಕಾರ್ಯಕ್ರಮದಂತೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜಿರವರ ಪಾದವಂದನೆಗೆ ನಮಸ್ಕರಿಸ್ತಾ, ನಮ್ಮ ಮಾತೃಶ್ರೀಯವರನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ನಮ್ಮ ಅಜ್ಜಿ ತಾತರವರನ್ನು ಕೂಡ ಸ್ಮರಿಸ್ತಾ, ನವರಾತ್ರಿಯ 5ನೇ ದಿನ ದೇವಿ ಸ್ಕಂದಮಾತಾ ದೇವಿಯ ಸಂಪೂರ್ಣ ಕೃಪಾಶೀರ್ವಾದ ನಮ್ಮ ಸಮಸ್ತ ವೀಕ್ಷಕ ಪ್ರಭುಗಳಿಗೆ ಸದಾಕಾಲ ಇರಲಿ ಅಂತ ನಾನು ಕೂಡ ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ತಾಯಿಯವರು ಕೇಳಿದ್ರು, ಗುರುಗಳೇ ನವರಾತ್ರಿ ಆಯ್ತು, ಸಂತೋಷ, ನವದುರ್ಗೆಯರಿರ್ಬೇಕು ಹೌದು, ಆದ್ರೆ ಇಲ್ಲಿ ಷಣ್ಮುಗ ಯಾಕೆ ಬಂದ? ತಾಯಿಗೆ ಸ್ಕಂದಮಾತ ಎಂಬತಕ್ಕಂಥ ಒಂದು ಹೆಸರು ಹಿಂದೆ ಇರತಕ್ಕಂಥ ಒಂದು ರಹಸ್ಯ ಏನು? ಷಣ್ಮುಗ ತಾಯಿಯ ಒಂದು ತೊಡೆಯ ಮೇಲೆ ಕೂತ್ಕೊಂಡಿರ್ತಕ್ಕಂಥದನ್ನ ನಾವು ಆ ಚಿತ್ರಣದಲ್ಲಿ ಗಮನಿಸ್ತಾ ಇದ್ದೇವೆ. ಇದರ ಹಿನ್ನೆಲೆ ಏನು? ಯಾತಕ್ಕೋಸ್ಕರ ಈ ರೀತಿ ಆಯ್ತು? ಷಣ್ಮುಗ ಇಲ್ಲಿ ಯಾತಕ್ಕೋಸ್ಕರ ಬಂದ ಅನ್ನೋದ್ರ ಬಗ್ಗೆ ಒಂದು ವಿಚಾರವನ್ನ ನನ್ನ ಮುಂದೆ ಇಟ್ರು.
ಓಕೆ, ಹೌದು ಗುರುಗಳೇ,
ಹೌದು ಅಮ್ಮ, ಇಲ್ಲಿ ಷಣ್ಮುಗ ಯಾತಕ್ಕೋಸ್ಕರ ಬಂದ ಅಂತ ನಾನು ತಿಳಿಸೋದಕ್ಕಿಂತ ಮುಂಚೆ ಒಂದು ವಿಚಾರ ಹೇಳ್ತೀನಿ. ನಾನೀಗಾಗಲೇ ಪ್ರತಿದಿನದ ನವರಾತ್ರಿ ಹಬ್ಬದ ಒಂದು ವಿಚಾರವನ್ನ ತಿಳಿಸ್ತಾ ಬಂದಿದ್ದೀನಲ್ವಾ, ಹಾಗಾಗಿ ಒಂದು ಹೆಣ್ಣು ಮಗುವಿನ ಒಂದು ವಿಚಾರವನ್ನ ನಾನಿದಕ್ಕೆ ಜೋಡಣೆ ಮಾಡಿ ತಿಳಿಸ್ತಾ ಬಂದಿದ್ದೀನಿ.
ಹೌದು.
ಮೊದಲನೇದಾಗಿ ಹೆಣ್ಣು ಮಗುವಿನ ಜನನ ಆಯ್ತು. ಎರಡನೇದಾಗಿ ವಿಶೇಷವಾಗಿ ತಾಯಿ ಒಂದು ತಪಸ್ಸನ್ನ ಮಾಡಿದ್ಲು. ಮೂರನೇದಾಗಿ ಬಹಳ ವಿಶೇಷವಾಗಿ ದೇವಿ ಶಿವನನ್ನ ಮದುವೆ ಆಗ್ತಕ್ಕಂಥದ್ದಾಗತ್ತೆ. ಎಲ್ಲವೂ ಕೂಡ ಆಯ್ತು. ಇನ್ನ ತಾಯಿ ವಿಶೇಷವಾಗಿರ್ತಕ್ಕಂಥ ಕೈಂಕರ್ಯಗಳಲ್ಲಿ ಮುಂದಾಗ್ತಾ ಹೋಗ್ತಾಳೆ. ಅರ್ಧನಾರೀಶ್ವರನಾಗಿ ತಾಯಿ ವಿಶೇಷವಾಗಿರ್ತಕ್ಕಂಥ ಒಂದು ರೂಪವನ್ನ ತಾಳ್ತಕ್ಕಂಥದ್ದಿರುತ್ತೆ.
ಹ್ಮ್
ಇದೆಲ್ಲದರ ಸಮಯದಲ್ಲಿ ತಾಯಿ ಕೂಷ್ಮಾಂಡನೂ ಆಗೋಯ್ತು. ದೇವಿ ಇಡೀ ಸೃಷ್ಟಿಗೆ ತಾಯಿ ಆದ್ಲು. ಆದ್ರೆ ಆಕೆಗೊಂದು ಜನನ ಬೇಕೇ ಬೇಕಲ್ವಾ?
ಹೌದು.
ಒಂದು ಸ್ತ್ರೀಗೆ ಅದೇ ಸೌಭಾಗ್ಯ.
ಹ್ಮ್
ಹಾಗಾಗಿ ಇದಕ್ಕೂ ನವರಾತ್ರಿಗೂ ಏನ್ ಸಂಬಂಧ ಅಂತ ಕೇಳೋದಾದ್ರೆ ಇಲ್ಲೇನಾಗತ್ತೆ, ಸ್ಕಂದಮಾತ, ಸ್ಕಂದಮಾತ ಅಂತಂದ್ರೆ ಷಣ್ಮುಗನ ತಾಯಿ.
ಹೌದು, ಷಣ್ಮುಗನ ತಾಯಿ. ಹೌದು,
ಈ ಒಂದು ಹಂತಕ್ಕೆ ಬರೋದಾದ್ರೆ ದೇವಿ ಒಂದು ವಿಶೇಷವಾಗಿರ್ತಕ್ಕಂಥ ಮಗುವಿಗೆ ತಾಯಿ ಆದ್ಲು, ಜನನ ಆಯ್ತು.
ಓಕೆ ಓಕೆ.
ಪ್ರಕೃತಿ ದತ್ತವಾಗಿ ತಾಯಿ ತಾಯಿ ಆದ್ಲು.
ಹ್ಮ್.
ಹಾಗಾಗಿ ಇಲ್ಲಿ ಷಣ್ಮುಗನ ಒಂದು ಜನನಕ್ಕೋಸ್ಕರ ನಾವು ನವರಾತ್ರಿ ಹಬ್ಬದ ಹಿನ್ನೆಲೆಯನ್ನ ನೋಡೋದಾಗತ್ತಾ, ಇಲ್ಲ ಇದಕ್ಕೂ ಏನಾದ್ರೂ ಒಂದು ಪೌರಾಣಿಕ ಹಿನ್ನೆಲೆ ಇದೆ ಅಂತ ತಾವು ಕೇಳ್ತೀರಾ?
ಅಂದ್ರೆ ಷಣ್ಮುಗ ಪಾರ್ವತಿ ದೇವಿಯ ಹೊಟ್ಟೆಯಿಂದ ಹುಟ್ಟಿಲ್ಲ ಅಂತ ಪುರಾಣ ಕಥೆಗಳು ಹೇಳ್ತಾರಲ್ಲ ಗುರುಗಳೇ.
ಹಾ, ಅಲ್ಲ, ಇವಾಗ ಅದೇನಾಗತ್ತೆ ನೋಡಿ, ನೀವು ಕೇಳಿದ ಪ್ರಶ್ನೆ ಬಹಳ ಚೆನ್ನಾಗಿದೆ.
ಹ್ಮ್
ಸುಮಾರು ಜನ ಹೇಳ್ತಾರೆ ಅದನ್ನ.
ಹ್ಮ್.
ಇಲ್ಲಿ ಅದೇ ವಿಚಾರವಾಗಿ ಅನುಗುಣವಾಗಿ ಒಂದು ಪೌರಾಣಿಕ ಹಿನ್ನೆಲೆ ಇದೆ.
ಓಕೆ.
ಏನಪ್ಪಾ, ತಾರಕಾಸುರ ಎಂಬತಕ್ಕಂಥ ಒಬ್ಬ ರಾಕ್ಷಸ.
ಹ್ಮ್
ತಾರಕಾಸುರ ಎಂಬತಕ್ಕಂಥ ಒಬ್ಬ ರಾಕ್ಷಸ ಏನ್ ಮಾಡ್ತಾನೆ, ಯಾವಾಗ ಶಿವನ ಪತ್ನಿ ತಾಯಿ ಸತೀದೇವಿ ಮೊದಲು, ಆಗ ಅಲ್ಲೇನಾಗತ್ತೆ, ತಾಳ್ಮೆಯನ್ನ ಕಳ್ಕೊಂಡು ಶಿವನ ಪತ್ನಿ ತಾಯಿ ಸತೀದೇವಿ ಯಜ್ಞಕುಂಡಕ್ಕೆ ಹಾರಿದಾಗ,
ಹ್ಮ್. ಓಕೆ. ದಕ್ಷಯಜ್ಞದ ಸಮಯದಲ್ಲಿ.
ದಕ್ಷರಾಜನ ಒಂದು ಯಜ್ಞದ ಸಮಯದಲ್ಲಿ ಹಾರಿದಾಗ ತಾಯಿ ತನ್ನ ಪ್ರಾಣವನ್ನು ಕಳ್ಕೊಳ್ತಾಳೆ.
ಹ್ಮ್. ಹೌದು.
ಶಿವನಿಗೆ ಹೆಂಡತಿ ಇಲ್ಲ, ಶಿವ ಈಗ ಏಕಾಂಗಿ ಆಗಿದ್ದಾರೆ.
ಹ್ಮ್ ಹ್ಮ್
ತಾರಕಾಸುರನ ಒಂದು ವಿಶೇಷವಾಗಿರ್ತಕ್ಕಂಥ ಕ್ರೌರತ್ವ ಶುರು ಆಗೋಗಿದೆ. ತಾರಕಾಸುರನಿಗೆ ಒಂದು ನಂಬಿಕೆ, ಏನಪ್ಪಾ, ಹೆಂಗೂನು ಶಿವನಿಗೆ ಇನ್ಯಾರು ಇಲ್ಲ, ಶಿವನಿಗೆ ಮದುವೆ ಆಗೋದಿಲ್ಲ, ಯಾಕಂದ್ರೆ ಶಿವ ಒಂದು ಏಕಪತ್ನಿ ವ್ರತಸ್ಥ, ಆತ ಮತ್ತೊಂದು ಹೆಣ್ಣು ಮಗುವನ್ನು ಆ ದೃಷ್ಟಿಯಲ್ಲಿ ನೋಡೋದೂ ಇಲ್ಲ, ಆತನಿಗೆ ಅದೇನನ್ನೋದು ಗೊತ್ತಿಲ್ಲ, ಆತ ಸ್ಮಶಾನವಾಸಿ, ಇನ್ನಾಗೋದಿಲ್ಲ ಕತೆ ಅಂತ ಹೇಳಿ ಬಹಳ ದೀರ್ಘ ತಪಸ್ಸನ್ನು ಮಾಡಿ ಬ್ರಹ್ಮದೇವರನ್ನ ತಪಸ್ಸಿಂದ ಮೆಚ್ಚಿಸ್ಬಿಡ್ತಾರೆ.
ಹ್ಮ್. ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್.
ಬ್ರಹ್ಮದೇವ ಏನ್ ಮಾಡ್ತಾರೆ, ತಾರಕಾಸುರನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹವನ್ನ ಕರುಣಿಸ್ತಾರೆ. ತಾರಕಾಸುರ ಕೇಳ್ತಾನೆ, ನನಗೆ ಶಿವನಿಂದ ಹುಟ್ಟತಕ್ಕಂಥ ಒಂದು ಮಗುವಿನಿಂದ ನನ್ನ ವಧೆ ಆಗಬೇಕು.
ಹ್ಮ್. ಓಕೆ.
ಯಾವ ಆಲೋಚನೆಯಲ್ಲಿ ಶಿವನಿಗೆ ಮದುವೆ ಆಗಲ್ಲ, ಶಿವನಿಗೆ ಹೆಂಗ್ ಮಗು ಹುಟ್ಟುತ್ತೆ?
ಸತಿದೇವಿ ಆಗ್ಲೇ ಇಲ್ಲ, ಶಿವ ಮತ್ತೊಂದು ಮದುವೆ ಆಗಲ್ಲ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ವರವನ್ನ ಕೇಳ್ತಾನೆ.
ಇಲ್ಲ, ಇನ್ಯಾರ ಮದುವೆ ಆಗ್ತಾನೆ? ಶಿವನ ಮದುವೆನೇ ಆಗಲ್ಲ ಅಂತಂದ್ಮೇಲೆ ಇನ್ನು ಮಗು ಹುಟ್ಟೋದು ಎಲ್ಲಿಂದ ಬಂತು?
ಹಾ ಓಕೆ.
ಆ ಒಂದು ಅಂಧಕಾರದಲ್ಲಿ ರಾಕ್ಷಸ ಏನ್ ಮಾಡ್ಬಿಡ್ತಾರೆ, ಒಂದು ವರವನ್ನ ಕೇಳ್ತಾನೆ. ಬ್ರಹ್ಮನೂ ಕೂಡ ವರವನ್ನೇನೋ ಕೊಡ್ತಾನೆ.
ಹ್ಮ್
ಕೊಟ್ಟ ಮೇಲೆ ಹೇಳ್ತಾನೆ, ನೋಡಯ್ಯ, ಒಂದು ಜೀವಿಯ ಜನನ ಇದೆ ಅಂತಂದ್ಮೇಲೆ ಆತನಿಗೆ ಮರಣನೂ ಕೂಡ ಹೌದು.
ಹ್ಮ್ ಹ್ಮ್.
ನಿನಗೆ ನಾನು ಅಮರತ್ವವನ್ನ ಕೊಟ್ಟಿದ್ದೇನೆ ಅಂತಂದ ಮಾತ್ರಕ್ಕೆ ಎಲ್ಲವೂ ಕೂಡ ನೀನ್ ಅಂದ್ಕೊಂಡಂಗೆ ಆಗತ್ತೆ ಅಂತಲ್ಲ. ಇದು ಕಾಲಚಕ್ರ. ಆ ಸಮಯ ಬಂದಾಗ ಅಲ್ಲಿ ಮತ್ತೊಂದು ವಿಶೇಷವಾಗಿರ್ತಕ್ಕಂಥ ವಿಚಾರ ಹುಟ್ಕೊಳ್ಳುತ್ತೆ.
ಹ್ಮ್
ನೀನು ಏನೇ ಅಮರತ್ವ ಪ್ರಾಪ್ತಿ ಆಗಿದ್ರು ಕೂಡ ಅದಕ್ಕೂ ಒಂದು ಅಂತ್ಯವನ್ನ ಆಡ್ಲಿಕ್ಕೆ ಭಗವಂತ ಇನ್ನೇನೋ ಒಂದು ಇಟ್ಟೇ ಇಟ್ಟಿರ್ತಾನೆ, ನೀನು ಕಾಯ್ತಾ ಇರು ಎಂಬತಕ್ಕಂಥ ಒಂದು ವಿಚಾರವನ್ನ ಹೇಳಿ ತಾರಕಾಸುರನನ್ನ ಕಳಿಸ್ತಾನೆ. ಆತನಿಗಿನ್ನೇನು ಬ್ರಹ್ಮ ಏನ್ ಹೇಳಿ ಏನ್ ಬಿಡ್ಲಿ, ವರ ಅಂತೂ ಸಿಕ್ಬಿಡ್ತು, ಅವನು ಫಿಕ್ಸ್ ಆಗ್ಬಿಟ್ಟಿದ್ದ, ಸಾವಿಲ್ಲ ಅಂತ ಫಿಕ್ಸ್ ಆಗ್ಬಿಟ್ಟ.
ನನಗ್ ಸಾವಿಲ್ಲ ಅಂತ
ಅಲ್ಲೇನಾಗುತ್ತೆ, ಈತನ್ ಯಾವಾಗ ಅದರೆಲ್ಲ ಆಲೋಚನೆಗಳು ಬರುತ್ತೋ, ಏನು ಭೂಮಿ ಮೇಲಿರ್ತಕ್ಕಂಥ ಎಲ್ಲಾ ಜೀವರಾಶಿಗಳಿಗೂ ಕೂಡ ಸಮಸ್ಯೆ ಮಾಡೋದು, ದೇವಲೋಕದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಸಮಸ್ಯೆ ಮಾಡತಕ್ಕಂಥದ್ದಾಗತ್ತೆ. ಆಗ ದೇವಾನು ದೇವತೆಗಳು ಎಲ್ಲರೂ ಕೂಡ ಹೋಗಿ ಪರಮೇಶ್ವರನಲ್ಲಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಾರೆ.
ಹ್ಮ್
ಪರಮೇಶ್ವರನ ಪ್ರಾರ್ಥನೆಯನ್ನ ಸಲ್ಲಿಸೋ ಆ ಸಮಯದಲ್ಲಿ ಒಂದು ಕಡೆ ತಾಯಿ ಬ್ರಹ್ಮಚಾರಿಣಿ ದೇವಿ ವಿಶೇಷವಾಗಿರ್ತಕ್ಕಂಥ ತಪಸ್ಸನ್ನು ಮಾಡಿ ಪರಮೇಶ್ವರನನ್ನ ಮೆಚ್ಚಿಸ್ಬಿಡ್ತಾಳೆ.
ಹ್ಮ್
ಪರಮೇಶ್ವರನಿಗೆ ಗೊತ್ತಾಗುತ್ತೆ, ಸತೀದೇವಿ ಸತ್ತು ಮತ್ತೊಂದು ಜೀವವಾಗಿ ಈಗ ಪಾರ್ವತಿ ರೂಪದಲ್ಲಿ ನನ್ನ ಹತ್ರ ಬಂದಿದ್ದಾರೆ ಅಂತಂದ ಮೇಲೆ ಪರಮೇಶ್ವರ ಆ ಒಂದು ವಿಚಾರವಾಗಿ ತಾಯಿಯನ್ನ ಮದುವೆನೂ ಆಗ್ತಾರೆ.
ಹ್ಮ್
ಎಲ್ಲವೂ ಕೂಡ ಆಗತ್ತೆ. ಒಂದು ಕಡೆ ಮದುವೆನೂ ಆಗೋಯ್ತು, ಇನ್ನ ಈ ತರ ಒಂದು ಹಟ್ಟಹಾಸ ಜಾಸ್ತಿ ಆಗೋಯ್ತು. ಎಲ್ಲ ಹೋಗಿ ಮತ್ತೊಮ್ಮೆ ಮದುವೆ ಹೋದಾಗ ಆಗ ತಾಯಿಗೆ ಒಂದು ಮಗು ಜನನ ಆಗುತ್ತೆ.
ಹ್ಮ್
ಯಾರು? ಸುಬ್ರಹ್ಮಣ್ಯ.
ಹ್ಮ್ ಹ್ಮ್
ಸುಬ್ರಹ್ಮಣ್ಯನ ಮತ್ತೊಂದು ಹೆಸರೇ ಸ್ಕಂದ.
ಹೌದು.
ಆಗ ಆ ತಾಯಿಗೆ ಸ್ಕಂದ ಮಾತಾ ಎಂಬತಕ್ಕಂಥ ಒಂದು ಹೆಸರನ್ನ ಬರುತ್ತೆ.
ಹ್ಮ್
ಯಾತಕ್ಕೋಸ್ಕರ ಸುಬ್ರಹ್ಮಣ್ಯ ಹುಡ್ತಾನೆ? ಈತನ ಒಂದು ವರ ಏನಿತ್ತು? ಅಮರತ್ವ. ಅಮರತ್ವದ ಹಿಂದಿನ ರಹಸ್ಯ ಏನಿತ್ತು? ಶಿವನಿಗೆ ಹುಟ್ಟುವ ಪುತ್ರನಿಂದ ಮಾತ್ರ ನನ್ನ ವಧೆ.
ಹೌದು.
ಶಿವನಿಗೆ ಮಗು ಆಯ್ತು, ತಾರಕಾಸುರನ ವಧೆ ಆಯ್ತು.
ಹ್ಮ್ ಹ್ಮ್
ಹಾಗಾಗಿ ಈ ರಾಕ್ಷಸನ ಸಂಹಾರಕ್ಕೆ ತಾಯಿಯ ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಅವತಾರ ಸುಬ್ರಹ್ಮಣ್ಯನ ಜನನದ ಹಿಂದಿರತಕ್ಕಂಥ ಒಂದು ರಹಸ್ಯವೇ ದೇವಿ ಸ್ಕಂದಮಾತಾಳ ಅವತಾರ. ಇದು ಇದರ ಹಿಂದಿನ ಒಂದು ಪೌರಾಣಿಕ ಕಥಾಶ್ರವಣ.
ಅಂದ್ರೆ ಎರಡೂ ಶಕ್ತಿಗಳು ಸೇರಿ ತಾರಕಾಸುರನನ್ನ ವಧಿಸ್ತಾರೆ.
ವಧಿಸ್ತಾರೆ.
ಸ್ಕಂದ ಮಾತೆ ಮತ್ತೆ ಸ್ಕಂದ ಎರಡೂ ಶಕ್ತಿಗಳು.
ಎರಡು ಶಕ್ತಿಗಳು ಸೇರಿ ಇದನ್ನ ಆತನ ಒಂದು ಕಾಲವನ್ನ ಮುಗಿಸ್ತಕ್ಕಂಥದ್ದು.
ವಿಶೇಷವಾಗಿ ಇವತ್ತು ಸ್ಕಂದನನ್ನು ಏನಾದ್ರು ಪೂಜೆ ಮಾಡ್ತಾರ ಗುರುಗಳೇ?
ಖಂಡಿತ ಹೌದು. ಇವತ್ತಿನ ದಿವಸ ಸುಬ್ರಹ್ಮಣ್ಯೇಶ್ವರನನ್ನ ಬಹಳ ವಿಶೇಷವಾಗಿ ಆರಾಧನೆಯನ್ನ ಮಾಡ್ತಾರೆ.
ಹ್ಮ್
ಈ ಸಮಯದಲ್ಲಿ ನಮ್ಮ ಘಾಟಿ ಕ್ಷೇತ್ರ ಆಗಿರ್ಬೋದು, ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಆಗಿರ್ಬೋದು, ನಾಗಲಮಡಿಕೆ ಆಗಿರ್ಬೋದು, ವಿದ್ರಾಶ್ವತ್ಥ ಆಗಿರ್ಬೋದು, ಇಂತಹ ವಿಶೇಷವಾಗಿರ್ತಕ್ಕಂಥ ಪುಣ್ಯ ಸಾನ್ನಿಧ್ಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಪೂಜಾನುಷ್ಠಾನಗಳು ನೆರವೇರುತ್ತೆ. ಇಂತಹ ಸಾನ್ನಿಧ್ಯಗಳು ಅಂತಾನೆ ಅಲ್ಲ, ಮನೆಯಲ್ಲೂ ಕೂಡ ಇವತ್ತಿನ ದಿವಸ ಪೂಜಾನುಷ್ಠಾನಗಳು ನೆರವೇರುತ್ತೆ. ಸರ್ಪದೋಷ ಇರ್ತಕ್ಕಂಥವ್ರು, ಹಾವನ್ನ ಯಾವುದೋ ಸಮಯದಲ್ಲಿ ಏನೋ ಗೊತ್ತಿಲ್ದಿರ ಮಾರ್ಗಮಧ್ಯದಲ್ಲಿ ಹಾವಿಗೇನೋ ಹೆಚ್ಚು ಕಡಿಮೆ ಆಗಿರುತ್ತೆ, ಇಲ್ಲ ಅಂತಂದ್ರೆ ಯಾರೋ ಏನೋ ಹಾವು ಕಾಣಿಸ್ತು ಅಂತ ಭಯದಲ್ಲಿ ಅವನು ಹೊಡೆದು ಬಿಟ್ಟಿರ್ತಾರೆ, ಇಲ್ಲ ಅಂತಂದ್ರೆ ಇನ್ನೇನೋ ಸಮಸ್ಯೆ ಇರುತ್ತೆ, ಎಲ್ಲವೂ ಕೂಡ ಎದುರಾಗಿರುತ್ತೆ.
ಹ್ಮ್ ಹೌದು.
ಹಾಗಾಗಿ ಈ ಸಮಯದಲ್ಲಿ ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನು ಮಾಡೋದ್ರಿಂದ ಅದನ್ನೂ ಕೂಡ ನಿವಾರಿಸ್ಕೊಳ್ಬಹುದು ಎಂಬತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಅದರ ಜೊತೆಗೆ ಇವತ್ತಿನ ದಿವಸ ಸ್ಕಂದ ಮಾತೆ ಇದೆ. ಇವತ್ತಿನ ಗ್ರಹ ಬಂದ್ಬಿಟ್ಟು ಬುಧ ಗ್ರಹ ಇದೆ.
ಹ್ಮ್
ಬುಧ ಗ್ರಹ ಬಂದು ಬುದ್ಧಿ ಮತ್ತು ಜ್ಞಾನ, ಬುದ್ಧಿಗೆ ಅಧಿಕಾರ, ಒಂದು ಅಧಿಕಾರಕ್ಕೆ ಬಂದು ಬುಧಗ್ರಹ ಆಗಿರುವುದರಿಂದ ಬುದ್ಧಿ ಮತ್ತು ಜ್ಞಾನವನ್ನ ಹೆಚ್ಚು ಮಾಡ್ತಾರೆ.
ಬುದ್ಧಿಗೆ ಅಧಿಕಾರಕ. ಹೌದು.
ಹಾಗಾಗಿ ಇವತ್ತಿನ ದಿವಸ ಸ್ಕಂದಮಾತೆ ಸುಬ್ರಹ್ಮಣ್ಯೇಶ್ವರನನ್ನ ಆರಾಧನೆಯನ್ನ ಮಾಡೋದ್ರಿಂದ ಬುದ್ಧಿ ಮತ್ತು ಜ್ಞಾನನೂ ಕೂಡ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಓಕೆ ಗುರುಗಳೇ, ಸ್ಕಂದ ಮಾತೆಯನ್ನ ಹೇಗೆ ಹೇಗೆ ಪೂಜೆ ಯಾವ ರೀತಿ ನೈವೇದ್ಯಗಳನ್ನ ಇಡ್ಬೇಕು?
ಇವತ್ತಿನ ದಿವಸ ಇವತ್ತು ತಾಯಿಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಬಣ್ಣ ಬಂದು ಬಿಳಿ ಬಣ್ಣ, ಶ್ವೇತವರ್ಣ. ಶ್ವೇತವರ್ಣ ತಾಯಿಗೆ ಬಹಳ ಇಷ್ಟ. ಹಾಗಾಗಿ ಇವತ್ತು ಶ್ವೇತವರ್ಣವನ್ನ ಆರಾಧನೆಯನ್ನ ಮಾಡ್ತಕ್ಕಂಥದ್ದಿರುತ್ತೆ. ಜೊತೆಗೆ ಇವತ್ತಿನ ದಿವಸ ತಾಯಿಗೆ ವಿಶೇಷವಾಗಿರ್ತಕ್ಕಂಥ ನೈವೇದ್ಯ ಅಂತಂದ್ರೆ ಬಾಳೆಹಣ್ಣಿನ ಪಾಯಸ.
ಬಾಳೆಹಣ್ಣು ಬಹಳ ಪ್ರಿಯ.
ಬಾಳೆಹಣ್ಣಿನ ಪಾಯಸ, ಬಾಳೆಹಣ್ಣಿನಿಂದ ತಯಾರು ಮಾಡ್ತಕ್ಕಂಥ ಯಾವ ಪದಾರ್ಥ ಆದ್ರೂ ಪರವಾಗಿಲ್ಲ. ಬಾಳೆಹಣ್ಣಿನ ಸಜ್ಜಿಗೆ ಮಾಡ್ತಾರೆ, ಪಾಯಸ ಮಾಡ್ತಾರೆ, ರಸಾಯನ ಮಾಡ್ತಾರೆ, ಎಲ್ಲವನ್ನು ಕೂಡ ಮಾಡ್ತಾರೆ. ಹಾಗಾಗಿ ಬಾಳೆಹಣ್ಣಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆಹಾರದನ್ನ ತಾಯಿಗೆ ವಿಶೇಷವಾಗಿ ನೈವೇದ್ಯವನ್ನಿಟ್ಟು ಇವತ್ತಿನ ದಿವಸ ಮನೆಗೆ ಕನ್ಯಾ ಮುತ್ತೈದೆಯರಂತಂದ್ರೆ ಸಣ್ಣ ಹೆಣ್ಣು ಮಕ್ಕಳನ್ನ ಕಳಿಸ್ತಕ್ಕಂಥದ್ದು ಮಾತ್ರ ಅಲ್ಲ, ಗಂಡು ಮಕ್ಕಳನ್ನೂ ಕೂಡ ಮನೆಗೆ ಕರೆಸಿ ಅವ್ರಿಗೂ ಕೂಡ ಸುಬ್ರಹ್ಮಣ್ಯೇಶ್ವರನ ರೂಪದಲ್ಲಿ ಅವರನ್ನ ನೋಡಿ ಅವ್ರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ಒಂದು ಗೌರವವನ್ನು ಸಲ್ಲಿಸಿ ಬಾಳೆಹಣ್ಣಿನಿಂದ ತಯಾರಿಸಿರ್ತಕ್ಕಂಥ ಪದಾರ್ಥವನ್ನ ಅವ್ರಿಗೂ ಕೂಡ ಕೊಡೋದ್ರಿಂದ ಸಾಕಷ್ಟು ಹೆಚ್ಚಿನ ಫಲಾಫಲಗಳನ್ನ ನಾವು ಖಂಡಿತ ಸಿದ್ಧಿಪಡಿಸ್ಕೊಳ್ತೀವಿ.
ಓಕೆ ಗುರುಗಳೇ, ಇನ್ನು ಯಾವ ರೀತಿ ನೈವೇದ್ಯ ಆಯ್ತು, ಸ್ಕಂದ ಮಾತೆಯನ್ನ ಅಂದ್ರೆ ಷಣ್ಮುಗನ ಜೊತೆ ಇರುವಂತಹ ಸ್ಕಂದ ಮಾತೆಯನ್ನ ಪೂಜಿಸೋದ್ರಿಂದ ನಮ್ಗೆ ಯಾವೆಲ್ಲ ರೀತಿಯ ಫಲಗಳು ದೊರೆಯುತ್ತೆ?
ಹೌದು, ನಾನು ಈಗ ತಾನೇ ಹೇಳಿದೆ, ಸುಬ್ರಹ್ಮಣ್ಯೇಶ್ವರ ಅಂತಂದ್ರೆ ನಮ್ಮೆಲ್ಲರ ಗಮನಕ್ಕೆ ಬರುವಂತದ್ದು ಹಾವು.
ಹೌದು.
ಇವತ್ತಿನ ದಿವಸ ಎಷ್ಟೋ ಜನ ಏನ್ ಮಾಡ್ಬಿಡ್ತಾರೆ, ಹಾವು ಕಂಡ್ರೆ ಹೊಡೆದು ಬಿಡ್ಬೇಕು ಅಂತ ಹೇಳ್ತಾರೆ. ಮಾಡಬಾರ್ದು. ಅದರಲ್ಲಿ ಇನ್ನೊಂದಷ್ಟು ಜನ ಇದ್ದಾರೆ, ನಾಗರಾವ್ ಮಾತ್ರ ಬಿಡ್ತೀವಿ, ನಾಗರಾವ್ ಬಿಟ್ಟು ಬೇರೆ ಎಲ್ಲ ಹಾವನ್ನು ಹೊಡೆದಾಕ್ತೀವಿ ಅಂತ ಹೇಳ್ತಾರೆ. ಅಲ್ಲ, ಹಾವು ಅಂತಂದ್ಮೇಲೆ ಹಾವೇ.
ಹೌದು, ನಾಗರ ಹಾವು ಶಿವನ ಕೊರಳಲ್ಲಿರುತ್ತೆ, ಹಾಗಾಗಿ ನಾಗರ ಹಾವು ಹೊಡೆದ್ರೆ ನಮ್ಗೆ ದೋಷ ಇರುತ್ತೆ, ಬೇರೆ ಹಾವುಗಳನ್ನ ಹೊಡಿಬಹುದು ಅಂತ
ಹೇಳ್ತಾರೆ. ಅದು ತಪ್ಪು. ಹಾವು ಅಂತ ಒಂದು ಜಾತಿ ಇದೆ ಅಂತಂದ್ಮೇಲೆ ಅದು ಹಾವೇ, ಎಲ್ಲರೂ ಕೂಡ ಸೇರುತ್ತೆ. ಹಾವಿನ ರಾಜ ನಾಗರಾಜ. ಹಾಗಾಗಿ ನಾಗರಾಜನಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆದ್ಯತೆ, ಗೌರವ ಇದೆ. ಹಂಗಂತ ಹೇಳಿ ನಾಗರಾಜನ್ ಬಿಟ್ಟು ಬೇರೆ ಹಾವುಗಳನ್ನೆಲ್ಲ ಹೊಡಿತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ಯಾಕೆ ಅಂತಂದ್ರೆ ಅದಿರೋ ಜಾಗಕ್ಕೆ ನಾವು ಬರ್ತೀವಿ ಹೊರತಾಗಿ ನಾವಿರೋ ಜಾಗಕ್ಕೆ ಅದು ಯಾಕೆ ಬರುತ್ತೆ? ಹಾಗಾಗಿ ನಾವು ಅದನ್ನ ಸಂರಕ್ಷಣೆಯನ್ನ ಮಾಡ್ಬೇಕು. ಇಲ್ಲಿ ಇವತ್ತು ಸುಬ್ರಹ್ಮಣ್ಯೇಶ್ವರನ ಆರಾಧನೆಯನ್ನ ಮಾಡೋದ್ರಿಂದ ಮಕ್ಕಳಿಗೆ ಜ್ಞಾನಾರ್ಜನೆ ಆಗತ್ತೆ, ಬುದ್ಧಿಶಕ್ತಿ ಜಾಸ್ತಿ ಆಗತ್ತೆ, ಆರೋಗ್ಯದ ಸಮಸ್ಯೆಗಳು ದೂರ ಆಗತ್ತೆ, ಚರ್ಮ ರೋಗ ಸಮಸ್ಯೆ ದೂರ ಆಗತ್ತೆ ಸುಬ್ರಹ್ಮಣ್ಯೇಶ್ವರನ ಅನುಗ್ರಹದಿಂದ. ಜೊತೆಗೆ ಹಾವಿನ ಹುತ್ತಕ್ಕೆ ಇವತ್ತಿನ ದಿವಸ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜಾನುಷ್ಠಾನವನ್ನ ಸಲ್ಲಿಸ್ತಾರೆ. ಎಷ್ಟೋ ಜನ ಏನ್ ಮಾಡ್ತಾರೆ, ದಯವಿಟ್ಟು ಎಲ್ಲರಲ್ಲೂ ಕೂಡ ಒಂದು ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಹಾವಿನ ಹುತ್ತದೊಳಗಡೆ ನೀರ್ ಹಾಕುವಂಥದ್ದು, ಅರ್ಶಿನ ಕುಂಕುಮ ಹಾಕ್ತಕ್ಕಂಥದ್ದು, ಆಮೇಲೆ ಹಾಲು ಹಾಕ್ತಕ್ಕಂಥದ್ದು ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಆಮೇಲೆ ಹಾಲಿನ ಹುತ್ತ, ಇದು ಹಾವಿನ ಹುತ್ತದ ಸುತ್ತ ಹೋಗ್ಬಿಟ್ಟು ಹಾಲು ಸುರಿತಾರೆ, ಅದನ್ನೆಲ್ಲ ಮಾಡಬೇಡಿ. ಯಾಕೆ ಅಂತಂದ್ರೆ ಒಳಗಡೆ ಇರತಕ್ಕಂಥ ಸರ್ಪ ಬಹಳ ಸೂಕ್ಷ್ಮ, ಅಲ್ಲಿ ಇರುವೆ ಬಂತು ಸರ್ಪಕ್ಕೆ ಮತ್ತೆ ಸಮಸ್ಯೆ. ನೀವು ಅಷ್ಟೆಲ್ಲ ಭಕ್ತಿ ಶ್ರದ್ಧೆಯಿಂದ ದೇವರಿಗೆ ಹಿಂಸೆ ಕೊಟ್ಟು ಪೂಜೆ ಮಾಡುವಂಥದ್ದು ಏನಿದೆ? ಅದಕ್ಕೆ ಎಷ್ಟೋ ಜನ ಅಂತ ತಪ್ಪು ಕೆಲಸ ಮಾಡ್ತಾರೆ, ಯಾರೂ ಕೂಡ ಮಾಡ್ತಕ್ಕಂಥದ್ದು ಬೇಡ. ಹಾವಿನ ಹುತ್ತದ ದೂರದಲ್ಲಿ ಪೂಜಾನುಷ್ಠಾನವನ್ನ ಸಲ್ಲಿಸಿ ಹಾವಿನ ಹುತ್ತಕ್ಕೆ ಅರ್ಶಿನ ಕುಂಕುಮ ಮಾಡೋದ್ರಲ್ಲಿ ಅರ್ಥ ಇದೆ, ಹಂಗಂತ ಅದನ್ನೂ ಮಾಡಬಾರ್ದು.
ಯಾಕೆ ಅಂತಂದ್ರೆ ಅದು ಭಗವಂತನ ಸನ್ನಿಧಾನ, ನಾವು ಅದನ್ನ ಮುಟ್ಟಕ್ಕೆಲ್ಲ ಹೋಗ್ಬಾರ್ದು. ಯಾಕೆ ಅಂತಂದ್ರೆ ಅಲ್ಲಿ ಹಾವಿದೆ, ನಾನು ಹೇಳ್ತೀನಿ ಇವಾಗ ಅಲ್ಲಿ ಹೋಗ್ಬಿಟ್ಟು ಅರ್ಶನ ಕುಂಕುಮ ಇಡಿ ಅಂತ, ಹಾವು ಬಂದ್ ಕಚ್ತಪ್ಪ, ಅದರ ಗುಣ ಅದು, ಅದಕ್ಕೆ ಗೊತ್ತಿದೆ ಇವ್ರು ಬಂದು ಪೂಜೆ ಮಾಡ್ತಿದಾರೆ ಅಂತ, ಇಲ್ಲ ಕಚ್ತು. ಶ್ರೀನಿವಾಸ ಗುರುಜಿ ಹೇಳಿದ್ರು ನಾವು ಹಾವು ಕಚ್ಚಿಸ್ಕೊಂಡ್ ಬಂದ್ವಿ ಅಂದ್ರೆ ಅದು ಎಲ್ಲಿ ವಿಪರ್ಯಾಸ. ಅದಕ್ಕೋಸ್ಕರ ಹುತ್ತದತ್ರ ಪೂಜಾನುಷ್ಠಾನ ಅಂತಂದ್ರೆ ಜೋಪಾನವಾಗಿರ್ಬೇಕು, ದೂರದಿಂದ ನಿಂತು ಭಗವಂತನನ್ನ ಪ್ರಾರ್ಥನೆಯನ್ನ ಸಲ್ಲಿಸಬೇಕು.
ಓಕೆ ಓಕೆ ಗುರುಗಳೇ.
ಇದು ಕ್ರಮ. ಇದೆಲ್ಲವನ್ನು ಕೂಡ ಮಾಡೋದ್ರಿಂದ ಇವತ್ತಿನ ದಿವಸ ನಾಗರಕಲ್ಗೂ ಅಷ್ಟೇ ವಿಶೇಷವಾಗಿ ಹಾಲಿನಿಂದ ನೀರಿನಿಂದ ಅಭಿಷೇಕವನ್ನು ಮಾಡಿ ಅದಕ್ಕೆ ಅರಿಶಿನವನ್ನ ಹಚ್ಚಿ ಒಂದು ಪ್ರಾರ್ಥನೆಯನ್ನ ಸಲ್ಲಿಸ್ತಕ್ಕಂಥದ್ದು ಇರುತ್ತೆ. ಆಗ ನೈವೇದ್ಯವನ್ನಿಟ್ಟು ಪ್ರಾರ್ಥನೆಯನ್ನ ಸಲ್ಲಿಸ್ತಕ್ಕಂಥದ್ದು ಇರುತ್ತೆ.
ನೈವೇದ್ಯವನ್ನ ಇಟ್ಟು ಪ್ರಾರ್ಥನೆಯನ್ನ ಸಲ್ಲಿಸಬಹುದು.
ಇದೆಲ್ಲವೂ ಕೂಡ ಇವತ್ತು ನೆರವೇರುತ್ತೆ. ಇದು ಪೂಜಾನುಷ್ಠಾನದ ಕ್ರಮ.
ಓಕೆ ಓಕೆ ಗುರುಗಳೇ, ನೀವು ಹಾವನ್ನ ಹೊಡಿಬಾರ್ದು ಯಾವುದೇ ಕಾರಣಕ್ಕೂ, ದೋಷ ಅಂತ ಹೇಳಿದ್ರಿ.
ಹೌದು,
ಕೆಲವೊಂದ್ಸಲ ಯಾರೋ ಕಾರಲ್ಲಿ ಹೋಗ್ತಿರ್ತಾರೆ, ಬೈಕಲ್ಲಿ ಹೋಗ್ತಿರ್ತಾರೆ, ತುಂಬಾ ಸ್ಪೀಡ್ ಅಲ್ಲಿ ಇರ್ತಾರೆ, ಅಡ್ಡ ಬಂದ್ಬಿಡತ್ತೆ ಹಾವುಗಳು. ಅವಾಗ ಏನ್ ಮಾಡ್ಬೇಕು ಗುರುಗಳೇ?
ಅದಕ್ಕೋಸ್ಕರ ನೋಡಿ,
ಹಾವಿಗೆ ನೋವಾಗ್ಬಹುದು ಅಥವಾ ಹಾವು ಸತ್ತೇ ಹೋಗ್ಬಹುದು.
ಹೌದು ಹೌದು ಖಂಡಿತ ನೋಡಿ, ಸಮಸ್ಯೆ ಎಂಬತಕ್ಕಂಥ ಒಂದು ಬೀಗ ಇದೆ ಅಂತಂದ್ರೆ ಅದಕ್ಕೆ ಪರಿಹಾರ ಎಂಬತಕ್ಕಂಥ ಒಂದು ಬೀಗದಕ್ಕೆ ಖಂಡಿತ ಇದೆ.
ಇಂತಹ ದೋಷಗಳಿದ್ದಾಗ ಪರಿಹಾರ ಹೇಗೆ? ಹ್ಮ್
ಬೀಗದಕೀನೇ ಇಲ್ದಿರೋ ಬೀಗ ಇಲ್ವೇ ಇಲ್ವಾ?
ಹ್ಮ್
ಬೀಗ ತಯಾರು ಮಾಡ್ತಾ ಇದಾರೆ ಅಂತಂದ್ರೆ ಅದ್ರ ಬೀಗದಕಿ ಇರ್ಲೇಬೇಕು.
ಹೌದು.
ಹಾಗಾಗಿ ಮನುಷ್ಯರು ಕೆಲವೊಂದಷ್ಟು ಜನ ಏನ್ ಮಾಡ್ಬಿಡ್ತೀರಿ, ಆ ಬೀಗ ಹುಡುಕೋ ಪರಿಸ್ಥಿತಿನಲ್ಲಿ ತಾಳ್ಮೆ ಕಳ್ಕೊಂಡು ಒಂದ್ ಮಾಡಕ್ ಹೋಗಿ ಮತ್ತೊಂದ್ ಮಾಡ್ತೀರಿ, ಬೀಗ ಹೊಡಿಯಕ್ ಹೋಗ್ತೀರಿ, ಮತ್ತಷ್ಟು ಸಮಸ್ಯೆಗಳು ಜಾಸ್ತಿ ಆಗುತ್ತೆ.
ಹ್ಮ್
ಅಂತ ಕೆಲಸ ಮಾಡುವಂಥದ್ದು ಬೇಡ. ಯಾರಿಗೆಲ್ಲ ಇಂತಹ ಅಚಾತುರ್ಯಗಳಾಗತ್ತೆ, ಯಾಕೆ ಅಂತಂದ್ರೆ ಕಾರ್ ತುಂಬಾ ಜನ ಇರ್ತಾರೆ, ಅಲ್ಲೊಂದು ಹಾವು ಬಂತು, ಹಾವನ್ನ ಉಳಿಸಕ್ಕೋಗಿ ಇಲ್ಲಿ ಕಾರಲ್ಲಿರೋ ಅಷ್ಟೂ ಜನರ ಜೀವವನ್ನ ನಾವು ಬಲಿದಾನ ಮಾಡೋದಕ್ಕಾಗೋದಿಲ್ಲ.
ಹ್ಮ್
ಇಲ್ಲ ಅಂತಂದ್ರೆ ಆ ಕ್ಷಣ ನಾವು ಸಡನ್ ಆಗಿ ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ವೇಗವಾಗಿರುತ್ತೆ ಕಾರು, ಹಿಂದೆ ಮುಂದೆ ಬರ್ತಾ ಇರ್ತಕ್ಕಂಥವ್ರೆಲ್ಲರಿಗೂ ನೋಡ್ಬೇಕಾಗತ್ತೆ.
ಹೌದು.
ಸಡನ್ ಆಗಿ ಆಗ್ತಕ್ಕಂತ ಇಂತಹ ಅಚಾತುರ್ಯಗಳಿಗೆ ಖಂಡಿತ ಪರಿಹಾರ ಇದೆ. ಆದರೆ ಉದ್ದೇಶಪೂರ್ವಕವಾಗಿ ಮಾಡತಕ್ಕಂತ ಅಚಾತುರ್ಯಗಳಿಗೆ ಪರಿಹಾರ ಇದೇ ಹೊರತಾಗಿ ಆದರೆ ಭಗವಂತರಿಂದ ಕ್ಷಮೆ ಇಲ್ಲ.
ಹ್ಮ್
ಉದ್ದೇಶಪೂರ್ವಕ ಕಾರ್ಯಕ್ರಮಗಳಿಗೆ ಯಾವತ್ತೂ ಕ್ಷಮೆ ಅನ್ನೋದಿರೋದಿಲ್ಲ.
ಓಕೆ.
ಯಾಕೆ ಅಂತಂದ್ರೆ ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದು ಅಂತಂದ್ರೆ ಏನದು,
ಹೌದು, ಭಗವಂತನು ಕೂಡ ತಪ್ಪನ್ನ ಕ್ಷಮಿಸೋದಿಲ್ಲ.
ಮೆಚ್ಚೋದಿಲ್ಲ. ಗೊತ್ತಿಲ್ಲದೆ ಆಗುವಂಥದ್ದಕ್ಕೆ ಪರಿಹಾರ ಇದೆ. ಏನಪ್ಪಾ, ಅವರಿಗೆ ಸರ್ಪ ಸಂಸ್ಕಾರ ಎಂಬತಕ್ಕಂಥದ್ದು ಇದೆ.
ಹ್ಮ್
ಇವತ್ತಿನ ದಿವಸ ನಮ್ಮ ಕುಕ್ಕೆ ಕ್ಷೇತ್ರದಲ್ಲಿ ಮಾಡ್ತಾರೆ, ಸರ್ಪ ಸಂಸ್ಕಾರ ಎಂಬತಕ್ಕಂಥದ್ದನ್ನ ಮಾಡ್ತಾರೆ.
ಹ್ಮ್ ಓಕೆ.
ಅದಕ್ಕೆ ಆದಂತ ಒಂದಿಷ್ಟು ರೀತಿ ನೀತಿಗಳಿದ್ದಾವೆ. ಇವತ್ತಿನ ದಿವಸ ನಾವೇನೋ ಒಂದು ಸಮಸ್ಯೆ ಈ ತರ ಆಗೋಗಿತ್ತು ಅಂತಂದ್ರೆ ಜಾತಕದಲ್ಲಿ ಅದು ಪ್ರತಿಬಿಂಬಿಸುತ್ತೆ.
ಹ್ಮ್
ಇಂತಹ ದಿವಸ ಇಂತಹ ಸಮಯದಲ್ಲಿ ಇಂತಹ ಒಂದು ಹಾವು ಸಮಸ್ಯೆಗೀಡಾಗಿತ್ತು, ಅದರ ದೋಷ ನಿನಗಿದ್ಯಪ್ಪ ಅಂತ ಹೇಳಿದಾಗ ಅಲ್ಲಿರ್ತಕ್ಕಂಥ ಋತ್ವಿಜರಾಗಿರ್ಬೋದು, ಗಣಪಾಟಿಗಳಾಗಿರ್ಬೋದು, ಅವರು ಅದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪೂಜಾನುಷ್ಠಾನಗಳನ್ನ ಮಾಡಿ ಅದಕ್ಕೆ ಖಂಡಿತ ಭಗವಂತನಿಂದ ಒಂದು ಕ್ಷಮೆ ಇದೆ.
ಓಕೆ.
ಆದ್ರೂ ನಾವು ಫಾರೆಸ್ಟ್ ಅಲ್ಲಿ ಹೋಗ್ಬೇಕಾದ್ರೂ ಎಲ್ಲಾದ್ರೂ ಹೋಗ್ಬೇಕಾದ್ರೆ ಸ್ವಲ್ಪ ಜೋಪಾನವಾಗಿ ಗಮನ ಇಟ್ಕೊಂಡೇ ಹೋಗ್ಬೇಕು. ಯಾಕೆ ಅಂತಂದ್ರೆ ನಮಗ್ ಗೊತ್ತು ಕಾಡು, ಜೋಪಾನವಾಗಿ ಹೋಗ್ಬೇಕು ಅಂತ. ಒಂದಷ್ಟು ಜನ ಅದು ಮಾಡಲ್ಲ, ಸಿಕ್ಕಿದ್ದ ಚಾನ್ಸ್ ಅಂತ ಗಾಡಿನ ಎರ್ರ ಬೇರೆ ಓಡಿಸ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ಇಂತಹ ಅಚಾತುರ್ಯಗಳಾಗತ್ತೆ.
ಓಕೆ ಗುರುಗಳೇ, ಇನ್ನು ಸರ್ಪ ಸಂಸ್ಕಾರ ಅಂತ ಹೇಳಿದ್ರಿ. ಬಹಳಷ್ಟು ಕಡೆ ಏನ್ ಮಾಡ್ತಾರೆ ಅಂದ್ರೆ ಮನೆಗಳಲ್ಲಿ ಕೆಲವೊಂದ್ ಕಡೆ ಸರ್ಪ ಸಂಸ್ಕಾರ, ಯಾಗ ಈ ತರ ಎಲ್ಲಾ ಮಾಡ್ತಾರೆ. ಕೆಲವೊಬ್ರು ಹೇಳ್ತಾರೆ ಇಲ್ಲ, ಎಲ್ಲಿ ನಾವು ಕುಕ್ಕೆ, ಘಾಟಿ ಸುಬ್ರಹ್ಮಣ್ಯ ಇಂತಹ ಸ್ಥಳಗಳಲ್ಲೇ ಸರ್ಪ ಸಂಸ್ಕಾರವನ್ನ ಮಾಡ್ಬೇಕು, ಕಾಡು ಇರುತ್ತಲ್ಲ ಅಂತ ಪ್ರದೇಶಗಳಲ್ಲಿ ಮಾಡ್ಬೇಕು ಅಂತ ಹೇಳ್ತಾರೆ. ಯಾವ ರೀತಿ ಪೂಜೆ ಮಾಡ್ಬೇಕು ಗುರುಗಳೇ ಸರ್ಪ ಸಂಸ್ಕಾರ?
ಅಮ್ಮ, ಸರ್ಪ ಸಂಸ್ಕಾರವನ್ನ ಮಾಡತಕ್ಕಂತ ವಿಧಿವಿಧಾನಗಳೇ ಬೇರೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಸನ್ನಿಧಾನಗಳು ಅಂತಂದ್ರೆ ಇಂತಹ ಪುಣ್ಯಕ್ಷೇತ್ರಗಳೇ.
ಓಕೆ,
ಮನೆಯಲ್ಲಿ ಮಾಡಿಸೋದ್ರಿಂದ ಅಷ್ಟು ತೃಪ್ತಿಕರ ಅಲ್ಲ.
ಹೌದು.
ಯಾಕೆ ಅಂತಂದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ಸೌಕರ್ಯಗಳಾಗಿರ್ಬೋದು, ಇಲ್ಲ ಅಂತಂದ್ರೆ ಆ ಒಂದು ಜಾಗದ ಶಕ್ತಿ ಆಗಿರ್ಬೋದು, ಇದೆಲ್ಲವೂ ಕೂಡ ಬರ್ತಕ್ಕಂಥದ್ದು ಇರುತ್ತೆ. ನನಗೆ ತಿಳಿದಿರೋ ಪ್ರಕಾರ 100ಕ್ಕೆ 99% ಈ ಸರ್ಪ ಸಂಸ್ಕಾರಗಳನ್ನ ಮನೆಯಲ್ಲಿ ಮಾಡಿಸೋದಕ್ಕಿಂತ ತಾವು ಇಂತಹ ಪುಣ್ಯಕ್ಷೇತ್ರಗಳಲ್ಲಿ ಮಾಡಿಸೋದೇ ಒಳ್ಳೇದು.
ಪುಣ್ಯಕ್ಷೇತ್ರಗಳಲ್ಲಿ ಮಾಡಿಸೋದು. ಓಕೆ,
ಅದರಲ್ಲೂ ಅಷ್ಟೇ ಒಂದಷ್ಟು ಜನ ಏನ್ ಮಾಡ್ತಾರೆ, ಲೋಕ ಕಲ್ಯಾಣಾರ್ಥವಾಗಿ ಸಾಮೂಹಿಕವಾಗೂ ಮಾಡಿಸ್ತಾರೆ, ಒಂದಷ್ಟು ಜನ ಪ್ರತ್ಯೇಕವಾಗೂ ಮಾಡಿಸ್ತಾರೆ.
ಓಕೆ,
ಎರಡೂನು ತಪ್ಪಿಲ್ಲ, ಅದು ನಿಮ್ಮ ನಿಮ್ಮ ಅನುಕೂಲ.
ಓಕೆ,
ಪ್ರತ್ಯೇಕ ಅಂತಂದ್ರೆ ಒಂದ್ ಸ್ವಲ್ಪ ಬೆಲೆ ಜಾಸ್ತಿ ಆಗತ್ತೆ, ಸಾಮೂಹಿಕ ಅಂತಂದ್ರೆ ಎಲ್ಲರ ಜೊತೆ ಮಾಡಿಸೋದ್ರಿಂದ ಸ್ವಲ್ಪ ಕಡಿಮೆ ಆಗತ್ತೆ. ಸಾಮೂಹಿಕ ಮಾಡಿಸೋದ್ರಿಂದ ನಮಗೆ ಬರೀ 50% ಲಾಭ ಸಿಗುತ್ತೆ, ಪ್ರತ್ಯೇಕವಾಗಿ ಮಾಡಿಸೋದ್ರಿಂದ 100% ಲಾಭ ಸಿಗುತ್ತೆ. ಅದೆಲ್ಲ ಏನೂ ಇಲ್ಲ, ಅದೆಲ್ಲ ಏನಿಲ್ಲ.
ಓಕೆ ಗುರುಗಳೇ.
ಆದಷ್ಟು ಇಂತಹ ಪುಣ್ಯಕ್ಷೇತ್ರ ಶಕ್ತಿ ಸಾನ್ನಿಧ್ಯಗಳಲ್ಲಿ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಮಾಡಿಸೋದೇ ಉತ್ತಮ.
ಓಕೆ ಗುರುಗಳೇ, ಇನ್ನು ನವರಾತ್ರಿ ವಿಚಾರಕ್ಕೆ ಬರೋದಾದ್ರೆ, ನವರಾತ್ರಿ ಎಂದು ನಾವು ಏನೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ನಾವು ದೇವಿಯಲ್ಲಿ ಏನೇ ಒಂದು ಬೇಡ್ಕೊಂಡು ನವರಾತ್ರಿಯನ್ನ ಆಚರಣೆ ಮಾಡಿ ಪೂಜೆಗಳನ್ನ ಮಾಡೋದ್ರಿಂದ ಖಂಡಿತ ನಮ್ಗೆ ನಾವು ಕೇಳಿದ್ದು ಫಲ ಸಿಕ್ಕೇ ಸಿಗತ್ತೆ ಅಂತ ಹೇಳ್ತಾರೆ.
ಹ್ಮ್
ಇವತ್ತು ಮಕ್ಕಳಿಲ್ಲದವರು, ಮಕ್ಕಳ ಭಾಗ್ಯ ಇಲ್ಲದವರು ಸ್ಕಂದ ಮಾತೆಯನ್ನ ಪೂಜೆ ಮಾಡೋದ್ರಿಂದ, ನವರಾತ್ರಿಯನ್ನ ಆಚರಣೆ ಮಾಡೋದ್ರಿಂದ ಅವರಿಗೆ ಮಕ್ಕಳ ಭಾಗ್ಯ ದೊರೆಯತ್ತ?
ಹ್ಮ್ ಖಂಡಿತ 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 ಸಿಗುತ್ತೆ. ಇಷ್ಟು ಹೊತ್ತಿನವರೆಗೂ ಬರೀ ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಬಗ್ಗೆ ಮಾತಾಡಿದ್ವಿ.
ಹೌದು.
ಸ್ಕಂದಮಾತಾ ದೇವಿಯ ಆರಾಧನೆಯನ್ನು ಮಾಡೋದ್ರಿಂದ ಮದುವೆ ಆಗಿರ್ತಕ್ಕಂಥ ಸ್ತ್ರೀ, ಹೆಣ್ಣು ಮಕ್ಕಳು ಯಾರಿಗೆ ಮಕ್ಕಳ ಸಮಸ್ಯೆ ಇರುತ್ತೋ ಅವರು ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಒಂದು ಪೂಜಾನುಷ್ಠಾನವನ್ನ ಸಲ್ಲಿಸೋದ್ರಿಂದ ಖಂಡಿತ ಮಕ್ಕಳಾಗ್ತಕ್ಕಂಥ ಒಂದಿಷ್ಟು ವರದಾನವನ್ನ ತಾಯಿ ನಿಮಗೆ ಕರುಣಿಸ್ತಾಳೆ.
ಓಕೆ ಓಕೆ ಗುರುಗಳೇ.
ಅದಕ್ಕೆ ತಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ, ಇವತ್ತು ಹೆಣ್ಣು ಮಕ್ಕಳು ಯಾರು ಮಕ್ಕಳಿರಲ್ವೋ ಅವರು ಒಂದಷ್ಟು ಜನ ಸಣ್ಣ ಹೆಣ್ಣು ಮಕ್ಕಳನ್ನ, ಒಂದು 9 ಜನ ಬಾಲಕಿಯರನ್ನ ಮನೆ ಕರ್ಕೊಂಡ್ಬಂದು ಅವರಿಗೆ ಇಷ್ಟವಾಗಿರ್ತಕ್ಕಂಥ ಸಿಹಿ ಖಾದ್ಯ, ಮಕ್ಳು ಇನ್ನೇನು ಆಸೆ ಪಡ್ತಾರೆ ಅದು ಚಾಕ್ಲೇಟೋ ಏನು ಎತ್ತೋ ಅವರಿಗೆ ಕೊಟ್ರೆ ಸಂತೋಷ.
ಓಕೆ,
ಇದನ್ನ ಮಾಡೋದ್ರಿಂದ ಆ ದೇವಿ ಅನುಗ್ರಹದಿಂದ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ ಪ್ರಾಪ್ತಿ ಆಗತ್ತೆ,
ಅವ್ರೇನು ಒಂದು ಫಲ ಬೇಡ್ಕೊಂಡಿರ್ತಾರೆ ಅದು ಖಂಡಿತ ಸಿಗತ್ತೆ.
ಖಂಡಿತ ಈಡೇರುತ್ತೆ.
ಓಕೆ ಗುರು.
ನಂಬಿಕೆ ಬೇಕು, ನಂಬಿಕೆ ಬೇಕು. ನಂಬಿಕೆಯನ್ನ ನೀವು ಎಷ್ಟರ ಮಟ್ಟಿಗೆ ಇಟ್ಕೊಳ್ತೀರೋ ತಾಯಿ ಅಷ್ಟು ನಿಮ್ ಕೈ ಇಡ್ತಾರೆ. ನೀವು ಈ ಕ್ಷಣ ಏನೋ ಯಾರೋ ಏನೋ ಹೇಳಿದರೆ ಮಾಡ್ಬೇಕು ಮಾಡ್ಬಿಟ್ವಿ ಅನ್ನೋದಲ್ಲ.
ಯಾರೋ ಏನೋ ಹೇಳಿದ್ರು ಅನ್ನೋದನ್ನ ಪಕ್ಕದಲ್ಲಿ ಇಡಬೇಕು. ನನಗೆ ಬೇಕಮ್ಮ, ನೀನ್ ಇದ್ಯಾ ಅನ್ನೋದನ್ನ ನಾನು ನಂಬ್ತೀನಿ, ನೀನ್ ನನಗಿದನ್ನ ದಯಪಾಲಿಸು, ನನಗಿದನ್ನ ಕೊಡು ತಾಯಿ ಅಂತ ಹೇಳಿ ಶ್ರದ್ಧೆಯಿಂದ ಪ್ರಾರ್ಥನೆಯನ್ನ ಮಾಡಿದ್ರೆ ಖಂಡಿತ ಆಗತ್ತೆ. ಬೇಕಾಬಿಟ್ಟಿ ಮನಸ್ಸಿನಿಂದ ಮಾಡಿದ್ರೆ ಖಂಡಿತ ಆಗತ್ತೆ.
ಗುರುಗಳೇನು ಸ್ಕಂದ ಮಾತೆಯನ್ನ ಹೇಗೆ ಆಚರಣೆ, ಹೇಗೆ ಆರಾಧನೆ ಮಾಡ್ಬೇಕು, ಏನು ಫಲಾಫಲಗಳು ಸಿಗತ್ತೆ ಅಂತ ನಾವು ತಿಳ್ಕೊಂಡ್ವಿ.
ಹ್ಮ್
ಇವತ್ತು ಸ್ಕಂದ ಮಾತೆಯನ್ನ ನಾವು ಪೂಜಿಸೋದ್ರಿಂದ, ಅಂದ್ರೆ ನಾನು ಆವಾಗ್ಲೇ ಹೇಳ್ದೆ ಫೋಟೋ ಇಟ್ಟು ಪೂಜಿಸ್ಬೇಕಾ, ವಿಗ್ರಹ ಇಟ್ಟು ಪೂಜಿಸ್ಬೇಕಾ ಅಂತ.
ಹ್ಮ್ ಹ್ಮ್
ಬಹಳಷ್ಟು ಸ್ಕಂದ ಮಾತೆಯ ಫೋಟೋಗಳು ಆನ್ಲೈನ್ ಅಲ್ಲಿ ಸಿಗತ್ತೆ, ಅದನ್ನ ಇಟ್ಕೊಂಡು ಪೂಜೆಯನ್ನ ಮಾಡಬಹುದಾ?
ಖಂಡಿತ ಖಂಡಿತ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ.
ಓಕೆ.
ಇಲ್ಲ ಅಂತಂದ್ರೆ ನಾನು ಆಗ್ಲೇ ಹೇಳಿದಾಗೆ ಸಣ್ಣದೊಂದು ಚಾಮುಂಡೇಶ್ವರಿ ವಿಗ್ರಹವನ್ನಾದ್ರೂ ಇಟ್ಟು ಪೂಜೆಯನ್ನ ಮಾಡಿ. ಸಣ್ಣದಿಡೋದ್ರಿಂದ ಸಮಸ್ಯೆ ಇಲ್ಲ, ದೊಡ್ಡದಿಡೋದು ಬೇಡ. ಸಣ್ಣದೊಂದು ವಿಗ್ರಹ ಬರುತ್ತೆ, ಅದನ್ನೇ ಇಟ್ಟು ಪೂಜೆ ಮಾಡ್ಲಿ. ಅದಾದ್ಮೇಲೆ ಅದನ್ನ ಯಾರಿಗ ಯಾವ್ದಾದ್ರು ಒಂದು ಸಾನ್ನಿಧ್ಯಕ್ಕೆ ಕೊಟ್ಟು ಇಸ್ಕೊಳ್ತಾರೆ. ದೊಡ್ಡದು ಅಂತಂದ್ರೆ ಯಾರು ಇಸ್ಕೊಳ್ಳಿಕ್ ಸ್ವಲ್ಪ ಆಲೋಚನೆ ಮಾಡ್ತಾರೆ.
ಹೌದು. ಬಹಳಷ್ಟು ಜನ ಏನಂದ್ರೆ ನವರಾತ್ರಿ ನವದುರ್ಗೆಯರನ್ನ ಆರಾಧನೆ ಮಾಡ್ಬೇಕು ಅಂದ್ರೆ ಪ್ರತಿದಿನ ಯಾವ ಅವತಾರವನ್ನ ದೇವಿ ತೆಗಿತಾಳೋ, ಆ ದೇವಿ ಎತ್ತುತ್ತಾಳೋ ಆ ಒಂದು ಅವತಾರದ ಫೋಟೋನ ಇಟ್ಕೋಬೇಕು ಅಂತ ಬಹಳಷ್ಟು ಜನ ಅದನ್ನ ಕೊಂಡ್ಕೊಂಡು ಮಾಡ್ತಾರೆ.
ಹ್ಮ್ ಹೌದು ಹೌದು ಹೌದು
ಅಥವಾ ದೇವರೊಬ್ಬನೇ ನಾಮ ಹಲವು ಅಂತ ಹೇಳ್ದಂಗೆ ಚಾಮುಂಡೇಶ್ವರಿ ವಿಗ್ರಹವನ್ನ ಫೋಟೋವನ್ನ ಇಟ್ಕೊಂಡು ಕೂಡ ನಾವು ಪೂಜೆಯನ್ನ ಮಾಡ್ಬೋದು.
ಹೌದು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಓಕೆ ಗುರುಗಳೇ, ನಾವು ಸ್ಕಂದ ಮಾತೆಯನ್ನ ಪೂಜೆ ಮಾಡೋದ್ರಿಂದ ನಮ್ಗೆ ಯಾವ ರೀತಿಯ ಫಲ ದೊರೆಯುತ್ತೆ?
ಅದೇ ಸ್ಕಂದಮಾತೆಯ ಪೂಜಾನುಷ್ಠಾನವನ್ನು ಮಾಡೋದ್ರಿಂದ ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತಕ್ಕಂಥದ್ದಾಗತ್ತೆ. ಗರ್ಭದಲ್ಲಿ ಸಮಸ್ಯೆ ಇರ್ತಕ್ಕಂಥವ್ರಿಗೆ ಆ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು. ಇವತ್ತಿನ ದಿವಸ ಎಷ್ಟೋ ಜನಕ್ಕೆ ಏನಾಗುತ್ತೆ, ಮಕ್ಕಳು ಆಗುವ ಒಂದು ಪ್ರಕ್ರಿಯೆಯಲ್ಲಿ ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಮುಂದಿಲ್ಲತ್ತೆ. ಗರ್ಭಿಣಿ ಆಗಿ ಒಂದ್ 2-3 ತಿಂಗಳಿಗೆಲ್ಲ ಒಂದು ಮಿಸ್ಕ್ಯಾರೇಜ್ ಆಗ್ತಕ್ಕಂಥ ಸಮಸ್ಯೆಗಳು ಎದುರಾಗುತ್ತೆ. ಒಂದಷ್ಟು ಜನ ಹೇಳ್ತಾರೆ ನಿಮ್ಗೇನೋ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದಿಷ್ಟು ದೋಷಗಳಿದ್ದಾವೆ, ಇಲ್ಲ ಅಂತಂದ್ರೆ ಡಾಕ್ಟರ್ ಹೇಳ್ತಾರೆ ಗರ್ಭಕೋಶದಲ್ಲಿ ಮತ್ತೇನೋ ಸಮಸ್ಯೆ ಇದೆ ಅಂತ ಹೇಳಿ.
ಹ್ಮ್
ಹಾಗಾಗಿ ಇಂತೆಲ್ಲ ವಿಚಾರಗಳು ನಿಮ್ಮ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಆದ್ರೂ ಕೂಡ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನೂ ಕೂಡ ತಾವು ತಾಯಿ ಮುಂದೆ ಮನಸ್ಸಿನಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ತಾವು ಅದನ್ನ ತಾಯಿ ಹತ್ರ ಬೇಡ್ಕೊಂಡಿದ್ದೆ ಆದ್ರೆ ಆ ಸಮಸ್ಯೆಗಳು ಕೂಡ ದೂರ ಆಗ್ತಕ್ಕಂಥದ್ದು. ಇವತ್ತಿನ ದಿವಸ ವೈದ್ಯರು ನನ್ನ ಕೈಯಲ್ಲಿ ಆಗೋದೇ ಇಲ್ಲ, ಉಳಿಸೋಕೆ ಆಗೋದಿಲ್ಲ ಎಂಬತಕ್ಕಂಥ ಎಷ್ಟೋ ಪೇಷಂಟ್ಸ್ಗಳು ಕೂಡ ಒಂದು ಆಶ್ಚರ್ಯಚಕಿತವಾಗಿ ಅವರ ಒಂದು ಆರೋಗ್ಯ ಸಮಸ್ಯೆಗಳು ಚೇತರಿಕೆ ಆಗ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ.
ಹ್ಮ್
ಡಾಕ್ಟರ್ ಹೇಳ್ತಾರೆ ಇದು ನಿಜವಾಗ್ಲೂ ಒಂದು ಮ್ಯಾಜಿಕ್ ಅಂತಾನೆ ಹೇಳ್ಬೋದು, ಭಗವಂತನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ ಅಂತಾನೆ ಹೇಳ್ಬೋದು, ನಮ್ ಕೈಯಲ್ಲಿ ಆಗಲ್ಲ ಅಂತ ಬಿಟ್ಬಿಟ್ಟಿದ್ವಿ, ಇಷ್ಟು ಸೀರಿಯಸ್ ಆಗಿರ್ತಕ್ಕಂಥ ವ್ಯಕ್ತಿ ಇಷ್ಟು ಬೇಗ ಹಿಂಗ್ ಚೇತರಿಸ್ಕೊಂತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಹಾಗಾಗಿ ದೇವರ ಅನುಗ್ರಹ ಒಂದಿದ್ರೆ ಅಸಾಧ್ಯವಾದ ಯಾವ್ದಿದೆ, ಎಲ್ಲವೂ ಸಾಧ್ಯ.
ಓಕೆ.
ಹಾಗಾಗಿ ಇಲ್ಲಿ ಒಂದು ವಿಚಾರ ಏನಪ್ಪಾ ಅಂತಂದ್ರೆ, ದೇವರ ಅನುಗ್ರಹ ನಮಗೆ ಸಂಪೂರ್ಣವಾಗಿ ಬೇಕು ಅಂತಂದ್ರೆ ಮೊದಲು ಎಲ್ಲದಕ್ಕಿಂತ ಹೆಚ್ಚಾಗಿ ನಂಬಿಕೆ ಬಹಳ ಮುಖ್ಯ, ಭಕ್ತಿ ಬಹಳ ಮುಖ್ಯ.
ಭಕ್ತಿ ಬಹಳ ಮುಖ್ಯ. ಹೌದು.
ಭಕ್ತಿನೂ ತೋರಿಸ್ತಾರಮ್ಮ, ನಂಬಿಕೆ ಇಟ್ಕೊಳ್ಳೋದಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ಹೇಳೋದೇ ನಂಬಬೇಕು.
ಹೌದು,
ನಂಬಿಕೆ ಇಲ್ಲ ಅಂದ್ರೆ ಆಗೋದಿಲ್ಲ. ಭಕ್ತಿ ಏನಿವತ್ತು ಈ ದೇವಿಯಿಂದ ಈ ದೇವರ ಪೂಜಾನುಷ್ಠಾನವನ್ನ ಮಾಡೋದ್ರಿಂದ ಇವತ್ತೊಂದ್ ದಿವಸ ನಾವು ಬೆಳಗ್ಗೆ 4 ಗಂಟೆ 8 ಗಂಟೆ ಆದ್ರೆ ಎದ್ರೋದಿಲ್ಲ. ಏನೋ ಒಂದ್ ಆಗ್ಬೇಕು ಅಂತಂದ್ರೆ 4 ಗಂಟೆಗೆ ಎದ್ದೇಳ್ತೀವಿ, ತಣ್ಣೀರ್ ಸ್ನಾನ ಮಾಡ್ತೀವಿ, ಒದ್ದೆ ಬಟ್ಟೆಲಿ ಪೂಜೆ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ವನವಾಸ ಮಾಡ್ತೀವಿ, ಎಲ್ಲಾ ಮಾಡ್ತೀವಿ. ಒಂದ್ ದಿವಸಕ್ಕೆ ಮಾತ್ರ ಆಗಲ್ಲ. ನೀವು ಪ್ರತಿದಿನ ಅದ್ ಮಾಡಿಲ್ಲ ಅಂತಂದ್ರೆ ಒಂದ್ ನಂಬಿಕೆ ಇರ್ಬೇಕು, ಒಂದ್ ಭಕ್ತಿ ಇರ್ಬೇಕು.
ಓಕೆ
ಇದೇನು ಇಲ್ಲ ಅಂತಂದ್ರೆ ಒಂದ್ ದಿವಸ ಸುಮ್ಮನೆ ಏನೋ ದೇವ್ರನ್ನ ಕೇಳ್ಬೇಕು, ನವರಾತ್ರಿ ನವದುರ್ಗೆ ಆರಾಧನೆ ಮಾಡಿ ಬಿಟ್ಬಿಟ್ರೆ ಬರಲ್ಲ.
ಓಕೆ ಗುರು.
ಹಾಗೆ ಪ್ರತಿ ದಿನವೂ ಕೂಡ ನವರಾತ್ರಿಯ ರೀತಿ ಭಾವಿಸ್ಬೇಕು, ಪ್ರತಿ ಕ್ಷಣವೂ ಕೂಡ ತಾಯಿಯ ಆರಾಧನೆಯನ್ನ ಮಾಡಬೇಕು. ಸಮಾಧಾನವಾಗಿ ನಿಮ್ಗೊಂದು 10 ನಿಮಿಷ ರೆಸ್ಟ್ ಸಿಕ್ತಂತಂದ್ರೂ ಕೂಡ ದೇವರನ್ನ ಸ್ಮರಿಸ್ಬೇಕು. ಆಗ ನಮ್ಮೆಲ್ರಿಗೂ ಕೂಡ ಖಂಡಿತ ಫಲಾಫಲಗಳು ಸಿದ್ಧಿ ಹಾಗೆ ಆಗುತ್ತೆ.
ಓಕೆ ಗುರುಗಳೇ, ಕಾರ್ಯಕ್ರಮದಲ್ಲಿ ಇಷ್ಟು ಹೊತ್ತು ನವರಾತ್ರಿಯ 5ನೇ ದಿನ ಸ್ಕಂದ ಮಾತೆಯನ್ನ ಹೇಗೆ ಪೂಜೆ ಮಾಡಬೇಕು, ಹಾಗೆ ಸ್ಕಂದ ಮಾತೆಯ ಪೂಜೆಯಿಂದ ನಮಗೆ ಯಾವೆಲ್ಲ ಫಲಾಫಲಗಳು ಸಿಗತ್ತೆ, ಇದೆಲ್ಲವನ್ನ ನಮ್ಮ ವೀಕ್ಷಕರಿಗೆ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ.
ಧನ್ಯವಾದಗಳು ನಿಮಗೂ ಕೂಡ ಧನ್ಯವಾದಗಳು. ಜೊತೆಗೆ ಗ್ಯಾರಂಟಿ ನ್ಯೂಸ್ನ ಸಮಸ್ತ ವೀಕ್ಷಕ ಪ್ರಭುಗಳು ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ. ಒಳ್ಳೆದಾಗ್ಲಿ, ಶುಭವಾಗ್ಲಿ. ದೇವಿ ಸ್ಕಂದಮಾತಾ ದೇವಿಯ ಸಂಪೂರ್ಣ ಕೃಪಾಶೀರ್ವಾದ ಸದಾಕಾಲ ನಮ್ಮ ನಿಮ್ಮೆಲ್ಲರ ಮೇಲೂ ಇರ್ಲಿ ಅಂತ ನಾನು ಕೇಳ್ಕೊಳ್ತಾ, ಮತ್ತೊಮ್ಮೆ ನಾಡ ಹಬ್ಬ ದಸರಾ ನವರಾತ್ರಿ ಹಬ್ಬದ ವಿಶೇಷ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ, ಒಳ್ಳೇದಾಗ್ಲಿ, ಶುಭವಾಗ್ಲಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ನವರಾತ್ರಿ ನವದುರ್ಗೆಯರು ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.